ಕೋಲಾರದಲ್ಲಿ ಶ್ರೀರಾಮುಲು ಅಭಿಮಾನಿಗಳ ಬಳಗದಿಂದ ಸುದ್ದಿಗೋಷ್ಠಿ ಕರೆಯಲಾಗಿತ್ತು. ನ್ಯೂಸ್ ಫೈವ್ಗೆ ಸ್ವಾಗತ. ಮಾಜಿ ಸಚಿವ ಗಾಲಿ ಜನಾರ್ದನ ರೆಡ್ಡಿ ವಿರುದ್ಧ ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಆಕ್ರೋಶ ಹೊರ ಹಾಕಲಾಯಿತು. ಶ್ರೀರಾಮುಲು ನಮ್ಮ ಸಮುದಾಯದ ಬಹುದೊಡ್ಡ ನಾಯಕ, ಇಂತಹ ನಾಯಕನ ಸ್ವಾಭಿಮಾನಕ್ಕೆ ಧಕ್ಕೆಯಾಗುವಂತೆ ನಡೆದುಕೊಳ್ತಿದ್ದಾರೆ. ಮಾಜಿ ಸಚಿವ ಗಾಲಿ ಜನಾರ್ದನ ರೆಡ್ಡಿಯವರು ಶ್ರೀರಾಮುಲು ಬಳಿ ಕ್ಷಮೆಯನ್ನ ಕೇಳಬೇಕು. ಶ್ರೀರಾಮುಲು ಹೈದರಾಬಾದ್ ಕರ್ನಾಟಕದಲ್ಲಿ ಬಿಜೆಪಿಯನ್ನ ಗಟ್ಟಿಗೊಳಿಸಿದ್ದಾರೆ. ಒಬ್ಬ ಮಾಸ್ ಲೀಡರ್, ಹಿಂದುಳಿದ ನಾಯಕನನ್ನ ಟಿಶ್ಯೂ ಪೇಪರ್ ಅಂತೀರಾ? ಜನಾರ್ದನ ರೆಡ್ಡಿ ತಮ್ಮ ವೈಯಕ್ತಿಕ ದ್ವೇಷದ ಹಿನ್ನೆಲೆ ಹೀಗೆ ಮಾತನಾಡ್ತಿದ್ದಾರೆ. ಕ್ಷಮೆಯಾಚನೆ ಮಾಡಲೇಬೇಕು, ಬಿಜೆಪಿ ವಿಚಾರದಲ್ಲಿ ತನ್ನ ನಿಲುವನ್ನ ಪ್ರಕಟ ಮಾಡಬೇಕು ಅಂತ ಒತ್ತಾಯಿಸಲಾಯಿತು. Vimala Deepak, news E five, Kolar. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಇ ಫೈವ್.
ಇಷ್ಟೊಂದು ಬೆಂಬಲವನ್ನ ಕೊಡಬೇಕು ಅಂದ್ರೆ ಅದರ ಹಿಂದೆ ಕೆಲಸ ಮಾಡಿರ್ತಕ್ಕಂಥವರು ನಮ್ಮ ಶ್ರೀ ಅವರು. ಇವರಿಂದ ಎಲ್ಲ ಕಡೆ ಎಲ್ಲ ಜಿಲ್ಲೆಗಳಲ್ಲೂ ಸಹ ಶ್ರೀರಾಮುಲು ಇಂಥ ಕಡೆ ತಮ್ಮೆಲ್ಲರಿಗೂ ಗೊತ್ತಾಗಲಿ ಅನ್ನೋ ರೀತಿಯಿಂದ ಅಷ್ಟೇ. ಭಾಷಣ ಅಲ್ಲ ಸರ್, ಇದು ಇದು ನೋವಿನ ಸಂಗತಿ ಅಷ್ಟೇ. ಇದು ನಮ್ಮ ಅಲ್ಲ, ಇದು ನಮ್ಮ ಸಮುದಾಯಕ್ಕಾಗಿರ್ತಕ್ಕಂಥ ನೋವು. ಆ ನೋವನ್ನು ನಾವು ಈ ಥರ ವ್ಯಕ್ತ ಮಾಡ್ತಾ ಇದ್ದೀವಿ. ಈ ಬಗ್ಗೆ ಜನಾರ್ದನ ರೆಡ್ಡಿಯವರು ಈ ಕೂಡಲೇ ನಮ್ಮ ಶ್ರೀರಾಮುಲು ಕ್ಷಮಾಪಣೆ ಕೋರಬೇಕು.
ಏನಂತ ಹೇಳ್ತು, ಡಿ ಸಿ ಎಂ ಮಾಡ್ತಾ ಡಿ ಸಿ ಎಂ ಮಾಡ್ತೀನಿ ಅಂತ ಹೇಳ್ತು. ನಮ್ಮ ಸಮುದಾಯ ಹೋಲ್ಸೇಲ್ ಆಗಿ ಏಯ್ಟಿ ಪರ್ಸೆಂಟ್ ಅವ್ರು ವೋಟ್ ಮಾಡಿಸ್ತಾರೆ. ವಾಲ್ಮೀಕಿ ಸಮುದಾಯ ನೂರ ನಲವತ್ತು ಕ್ಷೇತ್ರದಲ್ಲಿ ಡಿಸೈಡಿಂಗ್ ಫ್ಯಾಕ್ಟರ್ ಇದೆ. ಎಲ್ಲ ಕಡೆ ಶ್ರೀರಾಮುಲು ಫ್ಯಾಕ್ಟರಿಯಿಂದ ತುಂಬ ಜನ ಎಮ್ ಎಲ್ ಎ ಹೇಳಿದ್ದಾರೆ. ಶ್ರೀರಾಮ ಶ್ರೀರಾಮುಲು ಉಪಮುಖ್ಯಮಂತ್ರಿ ಮಾಡ್ತೀವಿ ಅಂತ ಹೇಳಿದ್ದಕ್ಕೆ ನಾವು ಕಾಂಗ್ರೆಸ್ ಎಮ್ ಎಲ್ ಎ ಸೋತೀವಿ ಅಂತ ಹೇಳಿದ್ದಾರೆ. ಉಪಮುಖ್ಯಮಂತ್ರಿ ಮಾಡಿಲ್ಲ. ಸೋತ ಡಿ ಸೋತ ಲಕ್ಷ್ಮಣ ಸವದಿನ ಮಿನಿಸ್ಟರ್ ಮಾಡಿದ್ರು ಸರ್. ಅಲ್ಲಿ ನಮಗೆ ಶೋಷಣೆ ಆಯಿತು. ಶ್ರೀರಾಮುಲು ಅವರು ಯಾವತ್ತೂ ಬಾಯಿ ಬಿಚ್ಚಿಲ್ಲ, ಯಾಕಂದ್ರೆ ಪಾರ್ಟಿಗೆ ಅಷ್ಟೊಂದು ರೆಸ್ಪೆಕ್ಟ್. ಸೊ ಹಂಗೆ ಬರ್ತಾ ಬರ್ತಾ ಏನಾಯಿತು, ಖಾತೆಗಳ ಬದಲಾವಣೆ ಮಾಡ್ತಾರೆ. ಕೆಲಸಕ್ಕೆ ಬಾರದ ಖಾತೆಗಳನ್ನು ಕೊಟ್ಟರು. ಆ ಖಾತೆ ಕೊಟ್ಟರೆ ಅದರಲ್ಲಿ ಅಮೌಂಟ್ ಇಲ್ಲ, ಕೆಲಸ ಮಾಡೋಕ್ಕಾಗಿಲ್ಲ. ಮದಕರಿ ಥೀಮ್ ಪಾರ್ಕ್ ಮಾಡ್ತೀವಿ ಅಂತ ಇದೇ ಅಮಿತ್ ಶಾ ಹೇಳಿದ್ರು. ಚಿತ್ರದುರ್ಗದಲ್ಲಿ ಸಾವಿರಾರು ಕೋಟಿ ಇನ್ವೆಸ್ಟ್ ಮಾಡಿ ಮದಕರಿ ಥೀಮ್ ಪಾರ್ಕ್ ಮಾಡ್ತೀವಿ. ನಮಗೆ ಮದಕರಿ ನಾಯಕ ಅಂದರೆ ಒಂಥರ ಅಸ್ಮಿತೆ ನಮಗೆ, ನಮ್ಮ ಸಮುದಾಯದಲ್ಲಿ. ಅವರು ಮದಕರಿ ಥೀಮ್ ಪಾರ್ಕ್ ಮಾಡಿಲ್ಲ, ಆ ಸುದ್ದಿ ಕೂಡ ಎತ್ತಿಲ್ಲ. ಸೊ ಅದೊಂದು ಬೇಜಾರು ನಮಗೆ. ಸೊ ಅದಾದಮೇಲೆ ಖಾತೆ ಬದಲಾವಣೆ ಆಯಿತು, ಎಲೆಕ್ಷನ್ ಆಯಿತು. ಈಗೇನಾಯಿತು, ಕುರುಬರು ಮತ್ತು ವಾಲ್ಮೀಕಿ ಸಮುದಾಯವರು ಅಣ್ಣ ತಮ್ಮದ ಥರ ಇತ್ತು. ಆವತ್ತು ಸಿದ್ದರಾಮಯ್ಯ ವಿರುದ್ಧ ನಿಲ್ಲೋದಕ್ಕೆ ಯಾರು ಗಂಡಸು ಇರಲಿಲ್ಲ ಸರ್ ಬಿಜೆಪಿ. ಶ್ರೀರಾಮುಲುನ ಎತ್ತುಕಟ್ಟು ಏನಾಯಿತು, ಕುರುಬ ಸಮುದಾಯ ಶ್ರೀರಾಮ ಮೇಲೆ ಬೇಜಾರಾಯಿತು ಬಳ್ಳಾರಿಯಲ್ಲಿ. ಏನಾಯಿತು, ಅವರು ಸೋಲಕ್ಕೆ ಕಾರಣ ಆಯಿತು. ಅದಾದಮೇಲೆ ಎಂ ಪಿ ಎಲೆಕ್ಷನ್ನು ಅಷ್ಟೇ, ಎಂ ಪಿ ಎಲೆಕ್ಷನ್ನು ಸೋಲ್ ಸೋಲ್ಬೇಕಾಯ್ತು ಸರ್ ಕಾರಣಾಂತರಗಳಿಂದ. ಇವ್ರ ಫ್ಯಾಕ್ಟರ್ ಸರ್, ಇವರು ಬಿ ಜೆ ಪಿ ಪಕ್ಷಕ್ಕೆ ಮುಸ್ಲಿಮ್ಸ್ ಓಟಕ್ಕಲ್ಲ, ಈಗ ಕುರುಬರನ್ನ ಎತ್ಕಟ್ಟಿದ್ರು ಶ್ರೀರಾಮ ವಿರುದ್ಧ. ಸೊ ಶ್ರೀರಾಮುಲು ಸೋಲಕ್ಕಾಯಿತು. ಇಷ್ಟೆಲ್ಲ ಆದಮೇಲೆ ಜನಾರ್ದನ ರೆಡ್ಡಿ ಅವರು ಬಂದರು. ಜನಾರ್ದನ ರೆಡ್ಡಿ ಅವ್ರ ಮೈಂಡ್ ಸೆಟ್ ಏನಂದರೆ, ಅವ್ರು ಹೇಳ್ದಂಗೆ ಕುಣಿಬೇಕು ಎಲ್ಲರೂ, ಇಲ್ಲ ಅಂದರೆ ಅವ್ರನ್ನ ಮುಗಿಸೋ ಪ್ರಯತ್ನ ಮಾಡ್ತಾನೆ. ಅದು ಶ್ರೀರಾಮುಲು ಆಗ್ಬೋದು, ಅವ್ರ ಅಣ್ಣ ತಮ್ಮಂದರೇ ಆಗ್ಬೋದು. ಇದನ್ನ ಸ್ವಂತ ಸೋಮಶೇಖರ್ ರೆಡ್ಡಿ ಅವರೇ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ, ಜನಾರ್ದನ ರೆಡ್ಡಿ ಕ್ಯಾರೆಕ್ಟರ್ ಹೆಂಗೆ ಅಂತ ಹೇಳ್ಬಿಟ್ಟು. ಅದಾದ್ಮೇಲೆ ಸರ್ ಈಗ ಈಗ ಏನಾಗ್ತಿದೆ, ಶ್ರೀರಾಮುಲು ಏನಾದ್ರು ಮಾಡಿ ಮುಗಿಸ್ಬಿಡೋಣ, ಬಳ್ಳಾರಿಲಿ ಹೊಸ ಟೀಮ್ ಕಟ್ಟೋಣ ಅಂತೇಳಿ ಹೊಸ ಹೊಸ ಕ್ಯಾಂಡಿಡೇಟ್ಗಳನ್ನ ತಯಾರು ಮಾಡ್ತೀವಿ ಜನಾರ್ದನ್ ರೆಡ್ಡಿ. ಆತನ ಹತ್ರ ದುಡ್ಡಿದೆ ಸರ್, ಜನ ಬೆಂಬಲ ಇಲ್ಲ. ಶ್ರೀರಾಮ್ ಹತ್ರ ಜನ ಇದ್ದಾರೆ. ಆ ಆ ಜನರನ್ನ ಏನಾದ್ರು ಮಾಡಿ ದುಡ್ಡು ಕೊಟ್ಟು ತಗೊಂಬಿಡೋಣ ಅಂತ ಹೇಳ್ಬಿಟ್ಟು ಜನಾರ್ದನ್ ರೆಡ್ಡಿ ಏನು ಮಾಡ್ತಾರೆ, ಎರಡು ಮೂರು ಮೂರು ಕ್ಯಾಂಡಿಡೇಟ್ ಒಂದೊಂದು ತಾಲೂಕು ರೆಡಿ ಮಾಡ್ತಾರೆ. ಈಗ ಶ್ರೀರಾಮುಲು ಈಗ ಉಸ್ತುವಾರಿ ತಗೋತೀನಿ ಅಂತ ಹೇಳಿದ್ರು ಯಾರು ಸಂಡೂರು ಎಲೆಕ್ಷನ್ಗೆ? ವಿಜೇಂದ್ರ ಮತ್ತೆ ಜನಾರ್ದನ್ ರೆಡ್ಡಿ ಅವರು. ಮತ್ತೆ ಸೋತ ಯಾರ ಕಾರಣ ಸರ್? ಅವರೇ ಕಾರಣ ಅಲ್ವಾ? ಶ್ರೀರಾಮುಲು ಮೇಲೆ ಯಾಕೆ ಆಗ್ತಾ ಇದ್ದೀರಾ? ಒಂದ್ ವೇಳೆ ಗೆದ್ದಿದ್ರೆ ಶ್ರೀರಾಮುಲಿಂದ ಗೆದ್ವಿ ಅಂತ ಹೇಳ್ತಿದ್ರ ಇವರು? ಹೇಳ್ತಿಲ್ವಲ್ಲ. ಸೊ ಅದಕ್ಕೆ ಈಗ ಏನಾಯ್ತು, ಬಂಗಾರಂ ಅಂತ ಕ್ಯಾಂಡಿಡೇಟು ಇವ್ರು ಪಾಪ ಇವರು ಜನಾರ್ದನ್ ರೆಡ್ಡಿ ವಿಜೇಂದ್ರ ಎಷ್ಟು ದಿನ ಓಡಾಡಿದ್ರೆ ಅದಕ್ಕನ್ನ ಜಾಸ್ತಿ ಇವರು ಸಂಡೂರಲ್ಲಿ ಓಡಾಡಿದ್ದಾರೆ ಸರ್. ಇದೇ ಬಂಗಾರಂ ಅಂತೂ ಎರಡ್ ಸಾವಿರದ ಹದಿನೆಂಟರಲ್ಲಿ ಇಂಡಿಪೆಂಡೆಂಟ್ ನಿಂತಿದ್ರು, ಐದು ಸಾವಿರ ಆರು ಸಾವಿರ ಓಟ್ ತಗೊಂಡಿದ್ದಾರೆ ಸರ್. ಈಗ ಎಂಬತ್ತರಿಂದ ತೊಂಬತ್ತು ಸಾವಿರ ಓಟ್ ಬಂದಿದೆ. ಯಾಕೆ ಕಾರಣ? ಇಷ್ಟು ವರ್ಷ ಅಲ್ಲಿ ಕಾಂಗ್ರೆಸ್ ಗೆಲ್ತಿದೆ, ಈಗ ಕಾಂಗ್ರೆಸ್ ಗೆದ್ದಿದೆ, ಎಂಬತ್ತರಿಂದ ತೊಂಬತ್ತು ಸಾವಿರ ಓಟ್ ಬಂದಿದೆ ಅಲ್ಲ, ಅದಕ್ಕೆ ಶ್ರೀರಾಮುಲು ಶ್ರೀರಾಮುಲು ನೇರ ಕಾರಣ ಸರ್ ಅದು ಅಷ್ಟೊಂದು ಓಟ್ ಬರ್ಬೇಕಂದ್ರೆ. ಮತ್ತೆ ಈಗ ಜನಾರ್ದನ್ ರೆಡ್ಡಿ ಅವರು ಏನಂತ ಅವರು ರೌಡಿ, ಆ ಕೊಲೆ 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 ಹುಡುಕ ಕೊಲೆ ಮಾಡಕ್ಕೆ ಓಡಾಡ್ತಿದ್ದ ಅಂತ ಹೇಳ್ತಾರೆ. ಅದಕ್ಕೆ ನಮ್ಮ ನೇರ ವಿರೋಧ ಇದೆ. ಇಷ್ಟು ವರ್ಷ ಜನಾರ್ದನ್ ರೆಡ್ಡಿ ಏನಂತ ಹೇಳಿದ್ರು, ಶ್ರೀರಾಮುಲು ಅಂತ ಒಬ್ಬ ಗೆಳೆಯ ಇದ್ರೆ ಸಾಕು, ಏನು ಬೇಕಾದ್ರೂ ಸಾಧಿಸ್ಬೋದು ನಾನು ಅಂತ ಒಬ್ಬ ಪ್ರಾಣ ಸಹಿತ ಇದ್ರೆ ಸಾಕು ಅಂತ ಹೇಳಿದ್ರು. ಈಗ ಅವ್ರು ತಾಳಕ್ಕೆ ಕುಣ್ದಿಲ್ಲ ಅಂತ ಹೇಳ್ಬಿಟ್ಟು ಏನೋ ಮುಂದಕ್ಕೆ ಅವರೇ ಸಿ ಎಂ ಆಗ್ಬಿಡ್ತಾರೆ ಶ್ರೀರಾಮುಲು ಅಂತ ಹೇಳ್ಬಿಟ್ಟು ಈಗ ಈ ಥರ ಮಾತಾಡ್ತಿದ್ದಾರೆ. ಸೊ ಅದನ್ನು ಖಂಡಿಸ್ತೀವಿ. ಈ ಕೂಡಲೇ ಬಿ ಜೆ ಪಿಯವರು ಅವ್ರನ್ನ ಉಚ್ಚಾಟನೆ ಮಾಡಬೇಕು, ಮತ್ತೆ ಶ್ರೀರಾಮುಲು ಅವ್ರನ್ನ ರಾಜ್ಯಸಭಾ ಮೆಂಬರ್ ಮಾಡಿ ಸೆಂಟ್ರಲ್ ಮಿನಿಸ್ಟರ್ ಮಾಡಬೇಕು ಅಂತ ಆಗ್ರಹ ಮಾಡ್ತೀವಿ ಸರ್. ಇದಕ್ಕೆ ಒಂದು ವಾರ ಗಡುವು ಕೊಟ್ಟಿದ್ದೀವಿ, ಅಷ್ಟರೊಳಗೆ ಮಾಡಿಲ್ಲ ಅಂದರೆ ಬಿ ಜೆ ಪಿನ ಬಾಯ್ಕಾಟ್ ಮಾಡ್ತೀವಿ ಸರ್.
ಯಾರನ್ನ ಉಚ್ಚಾಟನೆ ಮಾಡ್ಬೇಕು ಸರ್?
ಜನಾರ್ದನ್ ರೆಡ್ಡಿನ ಉಚ್ಚಾಟನೆ ಮಾಡ್ಬೇಕು ಸರ್.
ಮಾಡಲಿಲ್ಲ ಅಂದರೆ?
ಪರಿಸ್ಥಿತಿನೇ ಕಾರಣ ಸರ್ ಇದಕ್ಕೆಲ್ಲ. ಯಾಕಂದ್ರೆ ನಾನು ಹೇಳೋದಲ್ಲ, ಬೇರೆಯವ್ರು ಯಾರು ಹೇಳೋದಲ್ಲ, ಸೋಮಶೇಖರ್ ರೆಡ್ಡಿ ಅವರು ಮಾತಾಡೋ ವಿಡಿಯೋ ಕೇಳಿ ಸರ್. ಅವು ಜನಾರ್ದನ್ ರೆಡ್ಡಿ ಹೇಳ್ದಂಗೆ ಕೇಳ್ಬೇಕು ಸರ್, ಇಲ್ಲ ಅಂದರೆ ಅವ್ರನ್ನ ಮುಗ್ಸಾಕ್ಬಿಡ್ತಾರೆ, ಅಣ್ಣ ತಮ್ಮ ನೋಡಲ್ಲ ಸರ್.